ಏನಾಯಿತು ತನ್ನ ಭಕ್ತನ ಪರವಾಗಿ ನ್ಯಾಯಾಲಯಕ್ಕೆ ತಾವೇ ಮಹಾದೇವರು ಹಾಜರಾದಾಗ? ನಂತರ ಏನಾಯಿತೆಂದು ನೋಡಿ ಪೊಲೀಸರು ಕೂಡ ಆಶ್ಚರ್ಯಚಕಿತರಾದರು. ಹರ ಹರ ಮಹಾದೇವ ಸ್ನೇಹಿತರೆ, ಇದು ನಲವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬೃಂದಾವನದ ನಡೆದ ನಿಜವಾದ ಘಟನೆ. ಬೃಂದಾವನದಲ್ಲಿ ಒಬ್ಬ ಸಂತನಿದ್ದರು. ಜನರು ಅವರನ್ನು ಜಡ್ಜ್ ಸಾಬ್ ಜಡ್ಜ್ ಸಾಬ್ ಎಂದು ಕರೆಯುತ್ತಿದ್ದರು. ಆಗ ಜನರು ಕೇಳಿದರು, ಇವರು ಒಬ್ಬ ಸಂತ, ಆದರೆ ಯಾಕೆ ಜನರು ಅವರನ್ನು ಜಡ್ಜ್ ಸಾಬ್ ಎಂದು ಕರೆಯುತ್ತಾರೆ? ಆಗ ಒಬ್ಬನು ಹೇಳಿದನು, ಅವರದು ತಾನೇ, ಅವರು ಒಬ್ಬ ಜಡ್ಜ್, ಅವರು ಜಿಲ್ಲೆಯ ಕೋರ್ಟ್ನಲ್ಲಿ ತೀರ್ಪು ನೀಡುತ್ತಿದ್ದರು. ಜಿಲ್ಲೆಯ ಗ್ರಾಮದಲ್ಲಿ ಒಬ್ಬ ಬಲ್ವಿಂದರ್ ಇರುತ್ತಿದ್ದರು. ಅವರು ಮಹಾದೇವನ ಭಕ್ತರಾಗಿದ್ದರು ಮತ್ತು ಬಹಳ ಸಾದಾಸೀದಾ ವ್ಯಕ್ತಿಯಾಗಿದ್ದರು. ಅವರು ಶಿವನ ದೇಗುಲಕ್ಕೆ ಹೋಗಿ ಪ್ರಭುವಿನ ಸೇವೆಯನ್ನು ಮಾಡುತ್ತಿದ್ದ. ಒಂದು ದಿನ ಬಲ್ವಿಂದರ್ ತಂದೆ, ನಿನ್ನ ತಂಗಿ ಈಗ ದೊಡ್ಡವಳಾಗಿದ್ದಾಳೆ, ಕೆಲವು ತಿಂಗಳಲ್ಲಿ ಅವಳ ಮದುವೆ ಮಾಡಬೇಕು, ಹಣದ ಅವಶ್ಯಕತೆ ಇದೆ. ನೀನು ಜಮೀನ್ದಾರನ ಬಳಿ ಹೋಗಿ ಕೆಲವೊಂದು ಹಣವನ್ನು ಸಾಲವಾಗಿ ತೆಗೆದುಕೊಂಡು ಬಾ. ಆ ಹಣದಿಂದ ನಿನ್ನ ತಂಗಿಯ ಮದುವೆ ಮಾಡುತ್ತೇವೆ, ನಂತರ ಬಡ್ಡಿಯೊಂದಿಗೆ ಹಣವನ್ನು ತಿರುಗಿಸೋಣ ಎಂದು ಹೇಳಿದರು. ಆಗ ಬಲ್ವಿಂದರ್ ತಾತ್ಕಾಲಿಕವಾಗಿ ಜಮೀನ್ದಾರನ ಬಳಿ ಹೋಗಿ ಕೆಲವೊಂದು ಹಣವನ್ನು ಸಾಲವಾಗಿ ತೆಗೆದುಕೊಂಡು ಬಂದ. ಆ ಹಣವನ್ನು ತನ್ನ ತಂದೆಗೆ ಕೊಟ್ಟ. ಕೆಲವೇ ತಿಂಗಳಲ್ಲಿ ಬಲ್ವಿಂದರ್ ತಂಗಿಯ ಮದುವೆ ದೊಡ್ಡಧಾಮದಿಂದ ನೆರವೇರಿತು. ಮದುವೆಯ ನಂತರ ಬಲ್ವಿಂದರ್ ನಗರಕ್ಕೆ ಹೋದ. ಕೆಲವೊಂದು ವರ್ಷಗಳಲ್ಲಿ ಅವನು ಸಾಕಷ್ಟು ಹಣವನ್ನು ಸಂಪಾದಿಸಿದ. ತಾನು ಮರಳಿ ಊರಿಗೆ ಬಂದ. ಒಂದು ದಿನ ತಂದೆಗೆ, ಇದು ಹಣ, ಜಮೀನ್ದಾರನ ಎಲ್ಲ ಸಾಲವನ್ನು ತಿರುಗಿಸು ಎಂದು ಹೇಳಿದ. ತಂದೆಯು, ನೀನು ಹಣವನ್ನು ತೆಗೆದುಕೊಂಡಿದ್ದೀಯ, ನೀನೇ ಹಣವನ್ನು ತಿರುಗಿಸು ಎಂದರು. ನಂತರ ಬಲ್ವಿಂದರ್ ಜಮೀನ್ದಾರನ ಬಳಿ ಹೋಗಿ, ಜಮೀನ್ದಾರ ಸಾಬ್, ನನ್ನ ಎಲ್ಲ ಸಾಲದ ವಿಲೇವಾರಿ ಎಷ್ಟಿದೆ ಎಂದು ಕೇಳಿದ. ಜಮೀನ್ದಾರನು ಲೆಕ್ಕವನ್ನು ನೋಡಿ, ನಿನ್ನ ಇನ್ನೂ ಹಣ ಬಾಕಿಯಿದೆ ಎಂದು ಹೇಳಿದ. ಬಲ್ವಿಂದರ್ ಆ ಹಣವನ್ನು ತಿರುಗಿಸಿ ಕೊಟ್ಟ. ನಂತರ ಜಮೀನ್ದಾರನು ಒಂದು ದಾಖಲೆ ಪತ್ರ ಕೊಟ್ಟು, ನಿನ್ನ ಲೆಕ್ಕ ಮುಗಿಯಿತು ಎಂದು ಬರೆದ. ಪತ್ರವನ್ನು ಒಮ್ಮೆ ನೋಡುವಂತೆ ಅವರು ಬಲ್ವಿಂದರ್ ಅವರನ್ನು ಕೇಳಿದರು. ಆದರೆ ಬಲ್ವಿಂದರ್ ಅದರ ಅಗತ್ಯವಿಲ್ಲ ಎಂದು ಉತ್ತರಿಸಿದರು. ಅವರು ಬಲ್ವಿಂದರ್ ಅವರನ್ನು ಒಮ್ಮೆ ಪತ್ರವನ್ನು ನೋಡುವಂತೆ ಕೇಳಿದರು. ಆದರೆ ಬಲ್ವಿಂದರ್ ನನಗೆ ಓದುವುದು ಹೇಗೆಂದು ತಿಳಿದಿಲ್ಲ ಮತ್ತು ಅದು ಅಗತ್ಯವಿಲ್ಲ ಎಂದು ಉತ್ತರಿಸಿದನು. ಆದರೆ ಅವನು ಮತ್ತೊಮ್ಮೆ ಕಾಗದವನ್ನು ನೋಡುವಂತೆ ಕೇಳಿದನು. ಅವನು ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಎಂದು ಹೇಳಿದನು. ನೀವು ನನಗೆ ಹಣವನ್ನು ಕೊಟ್ಟಿದ್ದೀರಿ, ನಾನು ಹಿಂದಿರುಗಿಸಿದ್ದೇನೆ. ನಂಬಿಕೆಯ ಬಗ್ಗೆ ಈಗ ನಾನು ನನ್ನ ಕರ್ತವ್ಯವನ್ನು ಪೂರ್ಣಗೊಳಿಸಿದ್ದೇನೆ. ಬಲ್ವಿಂದರ್ ತೊರೆದ ನಂತರ ದುರಾಸೆಯ ಮಾಲೀಕ, ಈ ವ್ಯಕ್ತಿ ಅಶಿಕ್ಷಿತ ಮತ್ತು ನಾನು ಈ ವ್ಯಕ್ತಿಯ ಲಾಭವನ್ನು ಸುಲಭವಾಗಿ ಪಡೆಯಬಹುದು. ಇದನ್ನು ಮನಸ್ಸಿನಲ್ಲಿ ಯೋಚಿಸಿ ಅವರು ನಕಲಿ ದಾಖಲೆ ಪತ್ರವನ್ನು ಮಾಡಿದ. ಜಮೀನ್ದಾರನು ಮತ್ತೊಂದು ದಾಖಲೆ ಪತ್ರ ತೆಗೆದು, ಬಲ್ವಿಂದರು ಇನ್ನೂ ನನ್ನ ಹಣ ತಿರುಗಿಸಿಲ್ಲ ಎಂದು ಬರೆದ. ಮರುದಿನ ಜಮೀನ್ದಾರನು ಬಲ್ವಿಂದರ್ ಮನೆಗೆ ಒಂದು ದಾಖಲೆ ಪತ್ರ ಕಳುಹಿಸಿದ, ನನ್ನ ಹಣವನ್ನು ತಿರುಗಿಸದಿದ್ದರೆ.
ನಾನು ಕೋರ್ಟ್ನಲ್ಲಿ ಕೇಸು ಹಾಕುತ್ತೇನೆ ಎಂದು. ಅದು ನೋಡಿ ಬಲ್ವಿಂದರ್ ಮತ್ತು ಅವನ ತಂದೆ ಭಯಗೊಂಡರು. ಅವರು ತಮ್ಮ ಜಾಗದಲ್ಲಿ ನಿಂತು ನಾವು ಎಲ್ಲಾ ಹಣವನ್ನು ತಿರುಗಿಸಿದ್ದೇವೆ ಎಂದು ನಂಬಿದರು. ಕೆಲವು ದಿನಗಳ ನಂತರ ಜಮೀನ್ದಾರನು ಬಲ್ವಿಂದರ್ ಮೇಲೆ ಕೇಸು ಹಾಕಿದ. ಕೆಲವು ದಿನಗಳ ನಂತರ ಬಲ್ವಿಂದರ್ಗೆ ಕೋರ್ಟ್ನಿಂದ ಸಮನ್ ಬಂದಿತು. ಬಲ್ವಿಂದರ್ ಮೊದಲು ಶಿವನ ದೇಗುಲಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ನಂತರ ಕೋರ್ಟ್ಗೆ ಹೋದ. ಕೋರ್ಟ್ನಲ್ಲಿ ಜಡ್ಜ್ ಸಾಬ್ ಕೇಳಿದರು, ನೀನು ಜಮೀನ್ದಾರನ ಹಣವನ್ನು ಏಕೆ ತಿರುಗಿಸಲಿಲ್ಲ? ಬಲ್ವಿಂದರ್ ಉತ್ತರಿಸಿದ, ಜಡ್ಜ್ ಸಾಬ್, ನಾನು ಎಲ್ಲಾ ಹಣವನ್ನು ತಿರುಗಿಸಿದ್ದೇನೆ. ಜಡ್ಜ್ ಸಾಬ್ ಕೇಳಿದರು, ಹಣವನ್ನು ತಿರುಗಿಸಿದಾಗ ನಿನ್ನ ಹೊರತು ಯಾರಾದರೂ ಅಲ್ಲಿದ್ದರು? ಬಲ್ವಿಂದರ್ ಉತ್ತರಿಸಿದ, ಹೌದು, ಶಂಕರ ಭಗವಾನ್ ಅಲ್ಲಿದ್ದರು. ಜಡ್ಜ್ ಸಾಬ್ ಕೇಳಿದರು, ಆ ಶಂಕರ ಯಾರು? ಅವರ ವಿಳಾಸವನ್ನು ಕೊಡು. ಬಲ್ವಿಂದರ್ ಅವರು ದೇಗುಲದಲ್ಲಿದ್ದಾರೆ ಎಂದು ಹೇಳಿದ. ಅದನ್ನು ಕೇಳಿ ಜಡ್ಜ್ ಸಾಬ್ ಶಂಕರನಿಗಾಗಿ ವಾರಂಟ್ ನೀಡಿದರು. ಪೊಲೀಸರು ದೇಗುಲಕ್ಕೆ ಹೋಗಿ ಶಂಕರ ಯಾರು ಎಂದು ಕೇಳಿದರು. ಪೂಜಾರಿ ಉತ್ತರಿಸಿದರು, ಅವರು ತಾವೇ ಮಹಾದೇವರು. ಪೂಜಾರಿ ದೇಗುಲದ ವಾರಂಟ್ ಅನ್ನು ಶಿವನ ಪಾದಗಳಲ್ಲಿ ಇಟ್ಟು, ಪ್ರಭು, ನಿಮ್ಮ ಭಕ್ತನನ್ನು ಉಳಿಸಿ ಎಂದು ಪ್ರಾರ್ಥಿಸಿದರು. ನ್ಯಾಯಾಲಯವು ಶಂಕರನನ್ನು ಹಾಜರಾಗಲು ಹೇಳಿತು. ಮರುದಿನ ಬೆಳಿಗ್ಗೆ ಎಲ್ಲರೂ ನ್ಯಾಯಾಲಯಕ್ಕೆ ಬಂದಿದ್ದರು. ನ್ಯಾಯಾಲಯವು ಶಂಕರನನ್ನು ಒಮ್ಮೆ ಮತ್ತು ಎರಡು ಬಾರಿ ಕರೆಯಲು ಪ್ರಾರಂಭಿಸಿತು ಮತ್ತು ಮೂರನೇ ಬಾರಿಗೆ ಯಾರೂ ಬರಲಿಲ್ಲ. ಆದರೆ ಕೊನೆಯಲ್ಲಿ ಒಬ್ಬ ರುದ್ರಾಕ್ಷಮಾಲೆ ಧರಿಸಿದ್ದ ವೃದ್ಧ ನಿಧಾನವಾಗಿ ನ್ಯಾಯಾಲಯಕ್ಕೆ ಪ್ರವೇಶಿಸಿದರು. ನ್ಯಾಯಾಧೀಶನು ನೀವು ಯಾರು ಎಂದು ಕೇಳಿದರು. ವೃದ್ಧ, ನಾನು ಶಂಕರ, ನ್ಯಾಯಾಧೀಶನು. ಅವನು ಜಮೀನ್ದಾರನ ಹಣವನ್ನು ಹಿಂದಿರುಗಿಸಿದಾಗ ನೀನು ಅಲ್ಲಿದ್ದೀಯಾ? ಹೌದು, ನಾನು ಅಲ್ಲಿದ್ದೆ ಮತ್ತು ನಾನು ಎಲ್ಲೆಡೆ ಇದ್ದೇನೆ. ಬಲ್ವಿಂದರ್ ಅಪರಾಧಿಯಾಗಿಲ್ಲ ಎಂದು ಹೇಳಿದರು. ಅವನು ಎಲ್ಲಾ ಹಣವನ್ನು ಹಿಂದಿರುಗಿಸಿದನು. ನ್ಯಾಯಾಧೀಶನು ದೃಢಸಾಬೀತು ಕೇಳಿದಾಗ ಆ ವೃದ್ಧನು ಜಮೀನ್ದಾರನ ಕೊಠಡಿಯಲ್ಲಿ ತೃತೀಯ ಕಪಾಟದಲ್ಲಿ ಫೈಲ್ ಸಂಖ್ಯೆ ಹನ್ನೆರಡುನಲ್ಲಿ ಬಲ್ವಿಂದರ್ ಅವರ ಅಪರಾಧಿಲ್ಲ ಎಂಬುದು ಸಾಬೀತಾಗುವ ದಾಖಲೆಯಿದೆ ಎಂದು ಹೇಳಿದರು. ಅವರು ತಕ್ಷಣವೇ ಆ ಸಮಯದಲ್ಲಿ ಪೊಲೀಸರನ್ನು ಮನೆಗೆ ಕಳುಹಿಸಿದರು. ಇದು ತಪಾಸಣೆ ಮಾಡಿದಾಗ ಈ ಹೇಳಿಕೆ ಸತ್ಯವಾಗಿತ್ತು. ಅವನ ಮನೆಯನ್ನು ಹೂಡಿಕೆ ಮಾಡಿದ ನಂತರ ಮೂಲ ದಾಖಲೆ ಪತ್ರವು ಅವನ ಕಪಾಟಿನಲ್ಲಿದೆ ಎಂದು ಅವರು ಕಂಡುಕೊಂಡರು ಮತ್ತು ಬಲ್ವಿಂದರ್ ನಿರಪರಾಧಿ ಎಂದು ನ್ಯಾಯಾಲಯ ನಿರ್ಧರಿಸಿತು. ನ್ಯಾಯಾಧೀಶನು ಬಲ್ವಿಂದರ್ ಅವರನ್ನು ಕೇಳಿದರು, ಈ ವೃದ್ಧನು ಯಾರು? ನನಗೆ ಗೊತ್ತಿಲ್ಲ ಎಂದು ಬಲ್ವಿಂದರ್ ಹೇಳಿದರು. ಇದ್ದಕ್ಕಿದ್ದಂತೆ ಮುದುಕ ನ್ಯಾಯಾಲಯದಿಂದ ಕಣ್ಮರೆಯಾದನು. ಬಲ್ವಿಂದರ್ ಸಂಪೂರ್ಣ ಕಥೆಯನ್ನು ವಿವರಿಸಿದನು. ನ್ಯಾಯಾಧೀಶನು, ನೀವು ವಾರಂಟ್ ನೀಡಿದ ದೇವಸ್ಥಾನಕ್ಕೆ ನನ್ನನ್ನು ಕರೆದುಕೊಂಡು ಹೋಗು. ದೇವಸ್ಥಾನದಲ್ಲಿ ಅವನು ಶಂಕರ್ ಯಾರು ಎಂದು ಕೇಳಿದನು. ಪೂಜಾರಿ ಉತ್ತರಿಸಿದ ಅವರು, ಮಹಾಶಿವ ಶಂಭೋ ಇಲ್ಲಿ ಶಂಕರರಾಗಿದ್ದಾರೆ. ನೀವು ಹುಡುಕುತ್ತಿರುವ ಏಕೈಕ ಶಂಕರ ಅವನು. ನ್ಯಾಯಾಧೀಶನು ಅವನು ಶಿವನ ಮುಖವನ್ನು ನೋಡಿದಾಗ ಆ ಮುಖವು ಇಂದು ನ್ಯಾಯಾಲಯದಲ್ಲಿದ್ದ ವ್ಯಕ್ತಿಯಂತೆಯೇ ಇತ್ತು. ಸತ್ಯ ತಿಳಿದು ನ್ಯಾಯಾಧೀಶನು ಅಳಲು ಪ್ರಾರಂಭಿಸಿದರು. ಭೋಲೆನಾಥವರೇ ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ಆದರೆ ನಾನು ನನ್ನ ಕುರ್ಚಿಯಲ್ಲಿ ಕುಳಿತಿದ್ದೆ.
ಇಡೀ ವಿಶ್ವವನ್ನು ನಿರ್ಣಯಿಸುವ ಭಗವಂತ, ಆದರೆ ನಾನು ಅವನನ್ನು ಪ್ರಶ್ನಿಸಿದೆ. ನಾನು ದೊಡ್ಡ ತಪ್ಪು ಮಾಡಿದೆ, ನಾನು ಅವನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಅವರು ನ್ಯಾಯಾಧೀಶರ ಹುದ್ದೆಗೆ ರಾಜೀನಾಮೆ ನೀಡಿದರು. ಇಂದಿನಿಂದ ನನ್ನ ಜೀವನದುದ್ದಕ್ಕೂ ನಿನ್ನ ಭಕ್ತನಾಗಿ ನಿನ್ನ ಸೇವೆ ಮಾಡುತ್ತೇನೆ. ಧಿಕ್ಕಾರಗೊಂಡು ನ್ಯಾಯಾಧೀಶನು ಅವನು ಇನ್ನೂ ಸನ್ಯಾಸಿಯಂತೆ ತನ್ನ ಜೀವನವನ್ನು ಬೃಂದಾವನದಲ್ಲೇ ನಡೆಸುತ್ತಿದ್ದಾನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.